ತರಕಾರಿ ಜಗಳ ಒಗ್ಗಟ್ಟು ಕಲಿಯೋಣ. ಒಂದಾನೊಂದು ಕಾಲದಲ್ಲಿ ಒಂದು ತೋಟದಲ್ಲಿತ್ತು ಹಲವಾರು ತರಕಾರಿಗಳು: ಟೊಮಾಟೊ, ಬದನೆಕಾಯಿ, ಆಲೂಗಡ್ಡೆ, ಗಾಜರ್, ಸೀಮೆಬದನೆ ಮತ್ತಿತರವು. ದಿನಗಳು ಚೆನ್ನಾಗಿ ಸಾಗುತ್ತಿದ್ದವು. ಆದರೆ ಒಂದು ದಿನ ಟೊಮಾಟೊ ತನ್ನನ್ನು ಇನ್ನೆಲ್ಲ ತರಕಾರಿಗಿಂತ ಚೆನ್ನಾಗಿದ್ದೇನೆಂದು ಹೆಮ್ಮೆಪಡುವುದನ್ನು ಪ್ರಾರಂಭಿಸಿತು. ಬದನೆಕಾಯಿ ಕೂಡ ಜಂಬದಿಂದ ಹೇಳಿತು, ನಾನೇ ಸುಂದರಿ ಎಂದು, ನಾನು ಇಲ್ಲದೆ ನೀವು ಏನೂ ಅಲ್ಲ ಎಂದು ಪ್ರತಿಯಾಗಿ ಹೇಳಿತು. ಇತರ ತರಕಾರಿಗಳು ತಮ್ಮದೇ ಆದ ಹೆಮ್ಮೆ ತೋರಿಸಿ ತೀವ್ರ ಜಗಳ ಆರಂಭವಾಯಿತು. ಈ ಜಗಳ ತೀವ್ರವಾಗಿ ಹೆಚ್ಚಿತು. ಪ್ರತಿಯೊಬ್ಬ ತರಕಾರಿ ತನ್ನದೇ ಆದ ಪ್ರಾಮುಖ್ಯತೆಯ ಬಗ್ಗೆ ಹೇಳತೊಡಗಿತು. ಯಾರೂ ಒಂದರ ಮಾತನ್ನು ಒಪ್ಪಲಿಲ್ಲ. ಅಂತಿಮವಾಗಿ ಅವರು ಒಟ್ಟಾಗಿ ಬೆರೆಸಿ ಮಾಡುವ ಸಾಂಬಾರ್, ಕರಿಬೇವಿನ ಸಾರು, ಹುಳಿ ಇವು ಮಾಡೋಕೆ ಸಾಧ್ಯವಿಲ್ಲ ಎಂದು ತೀರ್ಮಾನಿಸಿದರು. ಇದರಿಂದ ತೋಟದ ಮಾಲೀಕನು ದುಃಖಿಯಾದನು. ಮನೆಯಲ್ಲಿಯೂ ಯಾವುದೇ ಆಹಾರ ರುಚಿಕರವಾಗಿರಲಿಲ್ಲ. ಎಲ್ಲ ತರಕಾರಿಗಳ ಅಭಾವದಿಂದ ಮನೆಯವರು ಹಸಿವಿನಿಂದ ನರಳುವ ಸ್ಥಿತಿ ಏರ್ಪಟ್ಟಿತು. ಇದನ್ನು ಕಂಡು ಬುದ್ಧಿವಂತ ಗಾಜರ್ ಎಲ್ಲ ತರಕಾರಿಗಳನ್ನು ಕರೆಸಿ, ನಮ್ಮ ಎಲ್ಲರಲ್ಲೂ ಒಂದು ವಿಶೇಷತೆ ಇದೆ. ಒಟ್ಟಾಗಿ ಬೆರೆದು ಕೆಲಸ ಮಾಡಿದರೆ ಮಾತ್ರ ನಾವು ಸುಂದರವಾದ ಅಡುಗೆಗೆ ಕಾರಣವಾಗಬಹುದು ಎಂದು ಮನವರಿಕೆ ಮಾಡಿತು. ಟೊಮಾಟೊ ಕೂಡ ತನ್ನ ದೋಷ ತಿಳಿದು ಕ್ಷಮೆ ಕೇಳಿತು. ಎಲ್ಲ ತರಕಾರಿಗಳು ಒಗ್ಗಟ್ಟಿನ ಮಹತ್ವವನ್ನು ಅರಿತು ಮತ್ತೆ ಸ್ನೇಹಿತರಾದವು. ಆ ದಿನದಿಂದ ಎಲ್ಲ ತರಕಾರಿಗಳು ಒಟ್ಟಾಗಿ ಕೆಲಸ ಮಾಡಲು ತೀರ್ಮಾನಿಸಿವೆ. ತೋಟವೂ ಮತ್ತೆ ಉಲ್ಲಾಸದಿಂದ ತುಂಬಿತು. ಮಾಲೀಕರಿಗೂ ಸಂತೋಷವಾಯಿತು. ಮಕ್ಕಳಿಗೂ ಮತ್ತೆ ರುಚಿಕರವಾದ ಆಹಾರ ಸಿಕ್ಕಿತು. ಈ ಕಥೆಯೆಲ್ಲವೂ ನಮಗೆ ಹೇಳುವುದು ಏನೆಂದರೆ, ಒಗ್ಗಟ್ಟಿನಲ್ಲಿ ಶಕ್ತಿ ಇದೆ. ನಾವು ಎಲ್ಲರೂ ಒಟ್ಟಾಗಿ ಇದ್ದಾಗ ಮಾತ್ರ ಯಶಸ್ಸು ಸಾಧಿಸಬಹುದು.